ವಿಜಯನಗರ ಸಾಮ್ರಾಜ್ಯರ ಅರಸರ ಅದೃಷ್ಟ ದೇವತೆ, ಇಡೀ ಕರ್ನಾಟಕದ ಅದೃಷ್ಟ. ಇಲ್ಲ ಅಲ್ಲ ಇಲ್ಲ ಅಂದ್ರೆ ನೀವು ಅನ್ಕೋರಿ, ಅನ್ಕೊಂಡು ಆಸೆ ಈಡೇರ್ತದ ಅವಾಗ ಕಮೆಂಟ್ ಮಾಡಕತ್ತೀರಿ ಅಂತ ನನ್ಗ ನಿಜವಾಗ್ಲೂ ಅದೃಷ್ಟ ದೇವತೆ ಅಂತ ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ಭಾಗ್ಯವಂತಿ ದೇವಿ ದೇವಸ್ಥಾನದಲ್ಲಿ ಈ ತರ ಒಂದು ಗುಂಡಿನ ರೂಪದ ಕಲ್ಲದ ನೋಡ್ರಿ. ಮನಸ್ನ್ಯಾಗ ನಾವೇನ್. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ Mister and Missus Sanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನ್ ನೋಡ್ರಿ ಇವತ್ತು ಒಂದು ಪವಿತ್ರ ದೇವಸ್ಥಾನಕ್ಕ ನಿಮ್ಮನ್ನೆಲ್ಲನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ನಮ್ಮನ್ನು ಅನೇಕ ರಾಜಕೀಯ ಮನೆತನಗಳು ಆಳ್ಯವ ಈ ಕರ್ನಾಟಕವನ್ನು ಅನ್ನೋದು ತಮ್ಗೆಲ್ಲರದು ತಿಳಿದ ವಿಷಯ. ಅಂತಹ ಒಂದು ರಾಜಕೀಯ ಮನೆತನಗಳಲ್ಲಿ ನಮ್ಮ ಕರ್ನಾಟಕವನ್ನು ಆಳಿರ್ತಕ್ಕಂತಹ ವಿಜಯನಗರ ಸಾಮ್ರಾಜ್ಯದ ಅರಸರು ತಮ್ಮೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂತಹ ಸಾಮ್ರಾಟರಾಗಿರ್ತಾರ. ಅಂತಹ ಸಾಮ್ರಾಟರ ಕುಲದೇವತೆ ಅಧಿದೇವತೆ ಆಗಿರ್ತಕ್ಕಂತಹ ಭಾಗ್ಯವಂತಿ ಈ ಒಂದು ಭೀಮಾ ನದಿ ತೀರದಲ್ಲಿ ಬಂದು ನೆಲೆಸಿರುವ ಮಹಿಮೆ ಏನು ಅನ್ನೋದನ್ನ ನಾನು ಇವತ್ತು ವಿವರವಾಗಿ ಹೇಳ್ತೀನಿ ವೀಕ್ಷಕರೇ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸ ಆಗಿರ್ತಕ್ಕಂಥ ಅಳಿಯ ರಾಮರಾಯನಿಗೆ ಈ ಒಂದು ಅಧಿದೇವತೆ ಒಂದು ಸಲ ಎಚ್ಚರಿಕೆ ನೀಡಿರ್ತಾಳ. ಆ ಎಚ್ಚರಿಕೆ ಏನಪ್ಪಾ ಅಂತಂದ್ರೆ, ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸ ಆಗಿರ್ತಕ್ಕಂಥ ಅಳಿಯ ರಾಮರಾಯನು ದಕ್ಕನಿನ ಸುಲ್ತಾನರೊಡನೆ, ಆ ಒಂದು ದಕ್ಷಿಣ ಸುಲ್ತಾನರೊಡನೆ ಕೈ ಜೋಡಿಸ್ಬೇಕು ಅಂತ ಅನ್ಕೊಂಡಾಗ ಆ ಒಂದು ಅಳಿಯ ರಾಮರಾಯನ ಕನಸಿನಲ್ಲಿ ಬಂದು ವಿಜಯನಗರ ಸಾಮ್ರಾಜ್ಯದ ಕುಲದೇವತೆ ಆಗಿರ್ತಕ್ಕಂಥ ಭಾಗ್ಯವಂತಿ ದೇವಿ ಹಿಂದೂ ಸಾಂಸ್ಕೃತಿಕ ಪರಂಪರೆಯಿಂದ ಗತವೈಭವದಿಂದ ಮೆರೆದಿರ್ತಕ್ಕಂಥ ಈ ಸಾಮ್ರಾಜ್ಯ ಒಂದು ಮುಸ್ಲಿಮ್ಸ್ ದೊರೆಯೊಂದಿಗೆ ನೀನು ಕೈ ಜೋಡಿಸುವುದು ಬೇಡ, ನೀನೇನೋ ನೀನೇನಾದ್ರೂ ಆ ತರ ಕೈ ಜೋಡಿಸಿದ್ರೆ ನಾನು ಈ ಸಾಮ್ರಾಜ್ಯವನ್ನೇ ತೊರೆದು ಹೋಗ್ತೀನಿ ಅಂತ ಎಚ್ಚರಿಕೆಯ ಸಂದೇಶವನ್ನು ನೀಡಿರ್ತಾಳ. ಆದರೆ ಅಳಿಯ ರಾಮರಾಯ ಏನ್ ಮಾಡ್ತಾನಂದ್ರೆ ಆ ಒಂದು ಅಧಿದೇವತೆಯ ಮಾತನ್ನು ಧಿಕ್ಕರಿಸಿ ಆ ಒಂದು ದಕ್ಷಿಣದ ಸುಲ್ತಾನರೊಂದಿಗೆ ಕೈ ಜೋಡಿಸಿಯೇ ಬಿಡ್ತಾನ. ಆಗ ಕೋಪಿತಳಾಗಿರ್ತಕ್ಕಂತಹ ಭಾಗ್ಯವಂತಿ ದೇವಿ ತುಂಗಭದ್ರಾ ನದಿ ನಂತರ ಕೃಷ್ಣಾ ನದಿಯಲ್ಲಿ ಹರಿದುಕೊಂಡು ಬಂದು ಕೊನೆಯಲ್ಲಿ ಈ ಒಂದು ಭೀಮಾ ನದಿಯಲ್ಲಿ ಹರಿದುಕೊಂಡು ಬಂದು ಒಂದು ಕಾಜಿನ ಗಂಬದ ರೂಪದಲ್ಲಿ ಒಂದು ಆದಿಶೇಷನ ರೂಪದಲ್ಲಿ ಬಂದು ಈ ಒಂದು ಭೀಮಾ ನದಿಯಲ್ಲಿ ನೆಲೆಸ್ತಾಳ ನೋಡ್ರಿ. ಅದಾದ ನಂತರ ವಿಜಯನಗರ ಸಾಮ್ರಾಜ್ಯ ತಾಳಿಕೋಟಿ ಕದನದೊಂದಿಗೆ ಅಂತ್ಯ ಆಗ್ತದ ನೋಡ್ರಿ. ಅಳಿಯ ರಾಮರಾಯ ಸೋತು ಸಾವಿಗೀಡಾಗ್ತಾನ ನೋಡ್ರಿ. ನೋಡ್ರಿ, ಒಂದು ಸಾಮ್ರಾಜ್ಯ ಅಷ್ಟೇ ಅಲ್ಲ, ಒಂದು ಕುಟುಂಬ ಆಗ್ಲಿ ಒಂದು ಸಂಸ್ಥೆ ಆಗ್ಲಿ ಏಳಿಗೆ ಆಗ್ಬೇಕು ಆದ್ರೆ ಅದಕ್ಕೆ ದೇವರೇ ಕಾರಣ, ಅವನತಿ ಆಗ್ಬೇಕಾದ್ರೂ ಸಹ ಒಂದು ದೇವರೇ ಕಾರಣ ಅಂತ ಹೇಳ್ಬೋದು. ಇದೇ ತರ ವಿಜಯನಗರ ಸಾಮ್ರಾಜ್ಯದ ಏಳಿಗೆಗೂ ಮತ್ತು ಅವನತಿಗೂ ಕಾರಣರಾಗಿರ್ತಕ್ಕಂಥ ಈ ಅದೃಷ್ಟ ದೇವತೆ, ವಿಜಯನಗರ ಸಾಮ್ರಾಜ್ಯರ ಅರಸರ ಅದೃಷ್ಟ ದೇವತೆ, ಇಡೀ ಕರ್ನಾಟಕದ ಅದೃಷ್ಟ ದೇವತೆಯಾಗಿ ಈ ಒಂದು ಭೀಮಾ ನದಿಯ ತೀರದಲ್ಲಿ ಗತ್ತರ್ಗಿಯ ಗ್ರಾಮದಲ್ಲಿ ನೆಲೆ ನಿಂತಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು. ಈ ಒಂದು ಅದೃಷ್ಟ ದೇವತೆಯ ದರ್ಶನ ಮಾಡ್ಸೋಕ್ ನಾನು ನಿಮ್ಮೆಲ್ಲರನ್ನು ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ಬರ್ರಿ.
ಈಗ ನಾವು ಈ ಭೀಮಾ ನದಿಯ ತೀರದಲ್ಲಿ ಇದೀವಿ ನೋಡ್ರಿ ಇವಾಗ. ಇದಾದ ನಂತರ ನಾವು ಊರೊಳಗ್ ದೇವಸ್ಥಾನ ಅದ ರೀ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಸ್ತೀನಿ. ಇನ್ನು ಆ ದೇವರ ಮಹಿಮೆ ಏನು, ಪವಾಡ ಏನು ಅನ್ನೋದನ್ನ ತಿಳಿಸ್ತೀನಿ. ಯಾರ್ ನನ್ನ ಚಾನೆಲ್ ನ ಹೊಸದಾಗಿ ನೋಡಕತ್ತಿರಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಕಂಪ್ಲೀಟ್ ವಿಡಿಯೋನ ನೋಡಿ. ಇನ್ನೂ ಕುತೂಹಲಕಾರಿ ಆಗಿರ್ತಕ್ಕಂತಹ ವಿಡಿಯೋ ಅಂತಾನೆ ಹೇಳ್ಬೋದು. ಆ ತಾಯಿಯ ಕೃಪೆಗೆ ತಾವು ಸಹ ಪಾತ್ರರಾಗಿ. ಎಂಟ್ರೆನ್ಸ್ ನೋಡ್ರಿ, ಇದು ಭಾಗ್ಯವಂತಿ ದೇವಿ ಮಹಾದ್ವಾರ ಸುಕ್ಷೇತ್ರ ಘತ್ತರಗಿ. ಬಸ್ಸನ್ ಬರ್ತಾವ ನೋಡ್ರಿ ಅಫ್ಜಲ್ಪುರ್ಲಿಂದ. ನೋಡಿ ಫ್ರೆಂಡ್ಸ್, ನಾವೀಗ ಘತ್ತರಗಿ ಭಾಗ್ಯವಂತಿ ದೇವಿ ಸನ್ನಿಧಾನ ತಲುಪಿವಿ. ಈಗ ಎಂಟ್ರೆನ್ಸ್ ಮಹಾದ್ವಾರದ ಒಳಗ್ ಬಂದಿವಿ. ಈಗ ದೇವ್ರ ದರ್ಶನಕ್ಕೆ ಹೋಗ್ಬೇಕು ಒಳಗ. ಈ ತರ ಅದ ನೋಡ್ರಿ ದೇವಸ್ಥಾನ, ಚೆನ್ನಾಗದ ರೀ, ಬ್ಯೂಟಿಫುಲ್. ಸುತ್ತಮುತ್ತಲ ಅಂಗಡಿ ಅದಾವ ಶಾಪಿಂಗ್ ಮಾಡಾಕ, ದೇವರಿಗೆ ಏನು ಉಡೇಕಿ ಸಾಮಾನ. ಹ್ಮ್ ಗರ್ಭಗುಡಿ ಒಳಗ್ ಹೋಗಕತ್ತೀವಿ ನೋಡ್ರಿ ನಾವೀಗ. ಎಂಟ್ರೆನ್ಸ್ ಈ ತರ ಅದ ನೋಡ್ರಿ. ಇಲ್ಲೇನಾದ್ರೂ ಜಾವಳ ಏನಾದ್ರೂ ಪೂಜಾ ಕಾರ್ಯಕ್ರಮ ಇದ್ರ ಇಲ್ಲೆಲ್ಲ ಈಗ ಏನ್ ಕಟ್ಟಿ ಅದಲ್ರಿ, ಇಲ್ಲಿ ಮಾಡ್ತಾರ. ಒಳಗ್ ಹೋಗಿ ದರ್ಶನ ತಗೊಂಡ್ ಬರಂಬರ್ರಿ. ಎಷ್ಟ್ ತಣ್ಣಗದ ನೋಡ್ರಿ ದೇವಸ್ಥಾನ ಎಂಟ್ರೆನ್ಸ್. ಮೊಬೈಲ್ ಎಲ್ಲ ಇಲ್ಲ. Thanks ರೀ ಸರ್.
ಭಕ್ತರಿಗೆ ತಾಯಿ ಓ ಶ್ರೀದೇವಿ, ಭಕ್ತರಿಗೆ ತಾಯಿ ಓ ಶ್ರೀದೇವಿ.
ಇಲ್ಲ, ಅಲಾವ್ ಇಲ್ಲ ಅಂದ್ರಲ್ರಿ, ಅದಕ್ಕೆ ಈ ಕಡೆ ಹಿಂದ್ಲಿಂದ ತಗೋರಿ ಅಮ್ಮನ. ರಾಯಚೂರು ಗರ್ಭಗುಡಿ ಒಳಗ್ ದೇವ್ರ ದರ್ಶನ ತಗೊಂಡ್ ಬಂದೀವಿ ನೋಡ್ರಿ. ಅಲ್ಲಿ ಮಾತಾಡ್ಬಾರ್ದಂದ್ರ ಮಾತಾಡಕ್ ಆಗಿಲ್ಲ. ಈಗ ಹೊರಗ್ ಬಂದ್ ಕುಂತ್ಕೊಂಡಿವಿ ನೋಡ್ರಿ. ಎಷ್ಟು ಚೆನ್ನಾಗದ ನೋಡ್ರಿ. ಒಂಥರ ಏನೋ ಮನ್ಸಿಗೆ ಸಮಾಧಾನ ಆಯ್ತು ದೇವಿ ದರ್ಶನ ತಗೊಂಡ್ ಬಂದು. ಭೀಮಾ ತೀರದ ಎಲ್ಲಾ ಜನರಿಗೂ, ಸಮಸ್ತ ಕರ್ನಾಟಕದ ಜನರನ್ನ ಈ ತರ ಚರ್ಮದ ನಗಾರಿಗಳನ್ನು ಪೂಜೆಗೆ ಬಳಸ್ತಾರ ನೋಡ್ರಿ. ಮಂಗಳಾರತಿ ಮಾಡೋ ಟೈಮ್ನಾಗ ಬಳಸ್ತಾರ ಇವನ್ನ.
ನಿಮ್ಮ ಜಾತ್ರೆ ಯಾವಾಗ ಆಗ್ತಿಲ್ಲ?
ಎಂಟು ದಿನಕ್ಕೊಮ್ಮೆ ಎಂಟು ಜಾತ್ರೆ ಸಿಡೀರಿ.
ಇದು ಪಲ್ಲಕ್ಕಿ ಸೇವೆ.
ಹೊಲತ್ರಿ ಗಡ್ಡೆ ಹೋಗಿತ್ರಿ ಮ್ಯಾಲ.
ಹ್ಮ್ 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 ಶುಕ್ರವಾರ ಶುಕ್ರವಾರ ಇದು ಇರುತ್ತಾನೆ ಸಿಡಿ?
ಸಿಡಿ ಮ್ಯಾಲ ಸಿಡಿ ಅವ ರೀ, ಇದು ಬಂದ್ ಮಾಡ್ಯಾರ ಗೌರ್ಮೆಂಟ್.
ಹಾ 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 ಅದೇ ನೆಲ್ ಸಿಡಿ ಶುಕ್ರವಾರ ಶುಕ್ರವಾರ ಇರುತ್ತಾನೆ, ಮಂಗಳವಾರ ಇರಲ್ಲ, ಶುಕ್ರವಾರ.
ಹ್ಞೂ.
ಹ್ಮ್ ಹ್ಮ್
ಆ ಜಾತ್ರೆ ಅಲ್ರಿ, ಆ ಜಾತ್ರೆ
ಹ್ಮ್
ಇದು ಸಿಡಿ.
ಇಲ್ಲಿ ಅಮ್ಮ ಯೂಟ್ಯೂಬ್ ಚಾನೆಲ್ ಅದ, ಇದು ಮಾಡಿ ವಿಡಿಯೋ ಹಾಕ್ಬೇಕಂತ ಬರ್ತಾ.
ಹಾಂ.
ಅಲ್ಲಿ ಸಿಡಿ ಬಂಡಿ ಆ ಕಡೆ ಎಲ್ಲ ಫಸ್ಟ್ ತಗೊಳೋದು, ಅಲ್ಲಿಂದ ತಗೊಂಡ್ ಬಿಡು, ನಿಂದ್ರಲಿ ಏನಾಗಲ್ಲ. ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದಲ್ಲಿರ್ತಕ್ಕಂತ ವಿಶೇಷ ಹರಕೆಯ ಬಂಡಿ ನೋಡ್ರಿ, ಇದು ಸಿಡಿ ಬಂಡಿ ಅಂತೇಳಿ ಕರೀತಾರ ನೋಡ್ರಿ. ಈ ಘತ್ತರಗಿ ಭಾಗ್ಯವಂತಿ ಏನು ಭೀಮಾ ತೀರದಿಂದ ಒಂದು ಕಾಜಿನ ಗಂಬದ ಮುಖಾಂತರ ಇಲ್ಲಿ ಯಾವಾಗ ಬಂದು ನೆಲೆಸಿದ್ಲಲ್ರಿ, ಅವಾಗ್ಲಿಂದಾನೇ ಈ ಸಿಡಿ ಬಂಡಿ ಚಲೋ ಆಗ್ಯದ ಅಂತ ಹೇಳ್ಬೋದು ನೋಡ್ರಿ. ಅಂದ್ರೆ ಬಂದಿರ್ತಕ್ಕಂತ ಭಕ್ತರು ತಮ್ಮ ಇಷ್ಟಾರ್ಥಗಳ ಬೇಡಿಕೆಗಾಗಿ ಅವರ ಮನದಲ್ಲಿ ಏನಾದ್ರೂ ಬೇಡಿಕೆ ಇದ್ದಾಗ, ತಾಯಿ ನನ್ಗೆ ಈ ತರ ಮಾಡಮ್ಮ, ನಾನು ಸಿಡಿ ಆಡ್ತೀನಿ ಅಂತ ಈ ತರ ಬೇಡ್ಕೊಂಡಿರ್ತಾರ. ಅವ್ರ ಹರಕೆ ತೀರಿದ ನಂತರ ಬಂದು ಇಲ್ಲಿ ಸಿಡಿ ಆಡ್ತಾರ್ರಿ. ಇದು ಸಿಡಿ ಬಂಡಿ ನೋಡ್ರಿ, ಈ ತರ ಇರುತ್ ನೋಡ್ರಿ. ಇದು ಫುಲ್ ಹಿಂಗ್ ಮ್ಯಾಲ್ ಹೋಗುತ್ರಿ. ಆ ಎರಡು ಉಕ್ಕಿನ ಕೊಂಡಿಗಳಿರ್ತಾವ್ರಿ, ಅವನ್ನ ಎರಡು ಉಕ್ಕಿನ ಕೊಂಡಿಗಳಿರ್ತಾವ್ರಿ, ಅವನ್ನ ಈ ತರ ಇಲ್ಲಿ ಬೆನ್ನಲ್ಲಿ ಚುಚ್ಚಿ ಆ ಸಿಡಿ ಆಡ್ತಾರ್ರಿ. ಆ ಸಿಡಿ ಆಡೋದು ಕ್ಲಿಪ್ ಹಾಕ್ತೀನಿ ನಾ ನಿಮ್ಗ. ನೀವು ಇಲ್ಲಿ ಬಹಳಷ್ಟು ಫಿಲಂ ಶೂಟಿಂಗ್ ನ ಆಗ್ಯಾವ್ರಿ, ನೋಡ್ಬೋದು ನೀವು. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ದೇವರು ಕೊಟ್ಟ ತಂಗಿ ಫಿಲಂ ಇಲ್ಲಿ ಶೂಟಿಂಗ್ ಆಗ್ಯದ ನೋಡ್ರಿ. ಅದ್ರೊಳಗುನು ಶಿವರಾಜ್ ಕುಮಾರ್ ಅವರು ಆ ಸಿಡಿ ಆಡ್ಯಾರ ನೋಡ್ರಿ. ಅದು ಕ್ಲಿಪ್ ಬೇಕಿದ್ರೆ ಹಾಕ್ತೀನಿ ನಾ ನಿಮ್ಗ. ಇವಾಗ ಪ್ರಸ್ತುತ ಇದು ಗೌರ್ಮೆಂಟ್ ನವ್ರು ಬ್ಯಾನ್ ಮಾಡ್ಯಾರಿ, ಆದ್ರೂನು ಶುಕ್ರವಾರಕ್ಕೊಮ್ಮೆ ಇಲ್ಲಿ ಸಿಡಿ ಆಡ್ತಾರ. ಅದು ಅವು ಉಕ್ಕಿ ಎಲ್ಲ ಹೋಗಿ ಸಿಡಿ ಆಡ್ತೀನಂತ ಬೇಡ್ಕೊಂಡವ್ರು ಭಾಗ್ಯವಂತಿ ದೇವಿ ತರಾನೇ ಅವ್ರಿಗೂ ಅಲಂಕಾರ ಮಾಡ್ತಾರ ನೋಡ್ರಿ. ಅಂದ್ರೆ ಹಸಿರಾಗಿರ್ಬೋದು, ಕೆಂಪದಾಗಿರ್ಬೋದು, ಸೀರೆ ಉಡಿಸಿ ಕಚ್ಚೆ ಕಟ್ಟಿ ಅವ್ರ ಕಾಲಲ್ಲಿ ಗೆಜ್ಜೆ ಹಾಕೊಂಡು, ಆಮೇಲೆ ಅವರಿಗೆ ಉಕ್ಕಿನ ಕೊಂಡಿ ಇರ್ತಾವ್ರಿ ಈ ತರ. ಆ ಎರಡು ಉಕ್ಕಿನ ಕೊಂಡಿಗಳನ್ನ ಅವ್ರ ಬೆನ್ನಲ್ಲಿ ಹಿಂಗ ಚುಚ್ಚಿ ಅವ್ರಿಗೆ ಆ ಹಿಂಗ ಉಡಿಯಲ್ಲಿ ಮಂಡಾಳನ್ನ ಕಟ್ಟಿರ್ತಾರ ಹಿಂಗ. ಅವರು ಈ ಸಿಡಿ ಬಂಡಿ ಹಿಂಗ್ ಮ್ಯಾಲೆ ಏರಿದ ತಕ್ಷಣ ಆ ಉಡಿಯೊಳಗಿರ್ತಕ್ಕಂಥ ಮಂಡಾಳನ ಹಿಂಗೆಲ್ಲ ಚಲ್ಕೊಂತ ಆಡ್ತಾರ ನೋಡ್ರಿ. ನೋಡಕ್ ಎರಡು ಕಣ್ಣು ಸಾಕಾಗಲ್ಲ ನೋಡ್ರಿ. ಸಾಕ್ಷಾತ್ ಭಾಗ್ಯವಂತಿನೇ ದರೆಗಿಳಿದು ಬಂದ ಆಡಕತ್ತಾಳೇನೋ ಅನ್ನೋಷ್ಟು ಎರಡು ಕಣ್ಣು ಸಾಕಾಗಲ್ಲ ಆ ದೃಶ್ಯ ನೋಡಕ. ಅದು ಬೇಕಿದ್ರೆ ಕ್ಲಿಪ್ ಹಾಕ್ತೀನಿ ನೋಡ್ರಿ. ಇಲ್ಲಿ ವಿಡಿಯೋ ಮಾಡಕ್ನ ನಮ್ಗೆ ಅಲವಿರಲ್ಲ, ಹಂಗಾಗಿ ನಾವು ಸೋಮವಾರ ಬಂದ್ವಿ. ಬರ್ರಿ, ಆ ನಮ್ಮ ಕರುನಾಡಿನ ಜನರ ಭಾಗ್ಯದ ದೇವತೆ ಅಂತಾನೆ ಕರಿಬೋದು ನೋಡ್ರಿ. ಎಲ್ಲಾ ಜನರ ಬಾಗಿಗೆ ಬೆಳಕಾಗಿರ್ತಕ್ಕಂತ ಈ ಭಾಗ್ಯವಂತಿ ದೇವ ದೇವಸ್ಥಾನ ತಗೋ ದರ್ಶನ ತಗೊಂಡ್ರಿ ಅಂದ್ರ ತಮ್ಮ ಜೀವನದಲ್ಲಿರ್ತಕ್ಕಂತ ಎಲ್ಲಾ ಕಷ್ಟ ನಷ್ಟಗಳು ಪರಿಹಾರ ಆಗಿ ಹೋಗ್ತಾವ. ವಿಜಯನಗರ ಸಾಮ್ರಾಜ್ಯದ ಅಧಿದೇವತೆ ಅಂತ ಕರ್ಸ್ಕೊಳ್ತಕ್ಕಂತ ಭಾಗ್ಯವಂತಿ ದೇವಿ ಈಗ ನಮ್ಮ ಕರುನಾಡಿನ ಜನರ ಭಾಗ್ಯದ ಬಾಳಿನ ದೇವತೆ ಅಂತಾನೆ ಕರಿತೀವಿ ನೋಡ್ರಿ. ಅದ್ಭುತವಾದಂತ ದೇವಸ್ಥಾನ, ಶಕ್ತಿಪೀಠ ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್.
ಭಾಗ್ಯವಂತಿ ದೇವಿ ದೇವಸ್ಥಾನದಲ್ಲಿ ಈ ತರ ಒಂದು ಗುಂಡಿನ ರೂಪದ ಕಲ್ಲದ ನೋಡ್ರಿ. ಮನಸ್ಸಿನ್ಯಾಗ ನಾವ್ ಏನಾದ್ರೂ ಅನ್ಕೊಂಡು ಎತ್ತಿದ್ರೆ ಈ ತರ ಕಲ್ಲು ಮ್ಯಾಲ ಜಲ್ದಿ ಹಿಂಗ್ ಎತ್ತಿತ್ತು ಅಂತಂದ್ರೆ ಸ್ವಲ್ಪ ಹಗುರವಾಗಿ ನಮ್ಮ ಆಸೆ ಈಡೇರಿಸ್ತಾಳ ತಾಯಿ ಅಂತ ಅರ್ಥ ನೋಡ್ರಿ. ಸ್ವಲ್ಪ ವೇಟ್ ಆಯ್ತು ಅಂದ್ರೆ ಆ ವಿಳಂಬ ಆಗುತ್ತಾ ಹರಕೆ ಅಂತ ಅರ್ಥ ನೋಡ್ರಿ. ಸಾಕಷ್ಟು ಜನ ಬಂದು ಇಲ್ಲಿ ಮನಸ್ಸಿನಾಗ ಅನ್ಕೊಂಡು ಈ ಕಲ್ಲನ್ನ ಎತ್ತಿ ಹೋಗ್ತಾರೆ. ನಮ್ಮ ಮನೆಯವ್ರನ್ನ ಎತ್ತಿದ್ರು ನೋಡ್ರಿ, ಎತ್ತಿತ್ತು ಅವ್ರಿಗೆ ಈಸಿಯಾಗಿ. ಮೂರ್ ಟೈಮ್ ಎತ್ತಿದ್ರು ಅದನ್ನು ಎತ್ತಿದ್ದು. ನಾ ಒಂದೇ ಟೈಮ್ ತಗೊಂಡಿನ ವಿಡಿಯೋ, ನೀವು ಬಂದಾಗ ಟ್ರೈ ಮಾಡ್ರಿ. ಎಷ್ಟೋ ವರ್ಷ ಮಕ್ಕಳಾಗದೆ ಇರ್ತಕ್ಕಂತ ದಂಪತಿಗಳಿಗೆ ಮಕ್ಕಳನ್ನು ಸಂತಾನವನ್ನು ಕರುಣಿಸಿರ್ತಕ್ಕಂತ ಸಂತಾನ ದೇವತೆ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. ಹಲವಾರು ಉದಾಹರಣೆಗಳವ. ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಬಂದವ, ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳಾಗ್ಯಾವ, ಉದ್ಯೋಗ ಇಲ್ಲಾರ್ದವ್ರಿಗೆ ಉದ್ಯೋಗ ಭಾಗ್ಯ ಕೊಟ್ಟಾಳ. ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ ಆ ಭಾಗ್ಯವಂತಿ ದೇವಿ ಕರುನಾಡು ಜನರ ಭಾಗ್ಯದ ಬಾಗಿಲನ್ನೇ ತೆರೆಸುವಂತ ದೇವಿ ನೋಡ್ರಿ. ಅಂದ್ರೆ ಈ ಜನರ ಬದುಕಿನಲ್ಲಿ ಭಾಗ್ಯವಾಗಿ ವರದಾನವಾಗಿ ಬಂದಿರತಕ್ಕಂತ ಅದೃಷ್ಟ ದೇವತೆ ಅಂತಾನೆ ಹೇಳ್ಬೋದು ನೋಡಿ. ಈ ಭಾಗದ ಆರಾಧ್ಯ ದೇವಿ ಅಂತ ಹೇಳ್ಬೋದು. ಈ ತಾಯಿಯನ್ನು ಜನ ಹಲವಾರು ಹೆಸರುಗಳಿಂದ ಕರೀತಾರ. ಭಾಗಮ್ಮ, ಭಾಗ್ಯವಂತಿ, ಕಾಮಧೇನು, ಕಲ್ಪವೃಕ್ಷ ಅಂತ ಹಲವಾರು ಆ ಮಹಾಲಕ್ಷ್ಮಿ, ಅದೃಷ್ಟ ದೇವತೆ ಅಂತೆಲ್ಲ ಕರೀತಾರ ನೋಡ್ರಿ. ಇಂತಹ ಒಂದು ಅದ್ಭುತವಾದ ಸುಕ್ಷೇತ್ರಕ್ಕೆ ನಾವು ಬಂದಿರುವುದು ಆ, ತುಂಬಾ ಒಂದು ಖುಷಿ ಆಯ್ತ್ರಿ. ನೀವು ಎಲ್ಲರೂ ಬರ್ರಿ, ನಿಮ್ಮ ಹರಕೆಗಳು ಏನಾದ್ರೂ ಇದ್ರೆ ಅಮ್ಮನ ಹತ್ರ ಆ, ಅನ್ಕೋರಿ, ಆಮೇಲೆ ಹರಕೆ ಕಟ್ಕೋರಿ, ಖಂಡಿತವಾಗಿಯೂ ನೆರವೇರ್ತದ ಅಂತಾನೆ ಹೇಳ್ಬೋದು ನೋಡ್ರಿ. ಆ ಸಿಡಿ ಆಡುವ ದೃಶ್ಯ ತೋರಿಸ್ತೀನಿ, ಎಷ್ಟು ಅದ್ಭುತವಾಗಿರುತ್ತಂದ್ರೆ ಸಾಕ್ಷಾತ್ ಭಾಗ್ಯವಂತಿನೇ ಸಿಡಿ ಆಡಕತ್ತಾಳೇನು ಅನ್ನಂಗಿರುತ್ ನೋಡ್ರಿ. ನೋಡಕ್ ಎರಡು ಕಣ್ಣು ಸಾಕಾಗಲ್ಲ. ನೀವು ಅನ್ಕೋರಿ, ಅನ್ಕೊಂಡು ಆಸೆ ಈಡೇರ್ತದ ಅವಾಗ ಕಮೆಂಟ್ ಮಾಡಕತ್ತೀರಿ ಅಂತ ನನ್ಗ ನಿಜವಾಗ್ಲೂ ಅದೃಷ್ಟ ದೇವತೆ ಅಂತಾನೆ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಈ ಕಡೆ ಒಂದ್ ಬಾಗ್ಲಿ ಅದ ನೋಡ್ರಿ, ಈ ಕಡೆ ಒಂದ್ ಬಾಗ್ಲಿ ಅದ ನೋಡ್ರಿ ಹೋಗಕ. ನೋಡಿ ಫ್ರೆಂಡ್ಸ್, ಈ ತರ ಗಾರ್ಡನ್ ಮಾಡ್ಯಾರ ನೋಡ್ರಿ. ಹಳ್ಳಿ ಜೀವನದ ಚಿತ್ರಣವನ್ನು ಇಲ್ಲಿ ರೂಪಿಸ್ಯಾರ ನೋಡ್ರಿ. ಎತ್ತು, ಆಮೇಲೆ ಹೊಲ ಬಿತ್ತುವುದು, ಆ ಕಡೆ ಗೋವು ಅದ ನೋಡ್ರಿ, ಆಕಳು ಕರು ಚೆನ್ನಾಗ್ ಮಾಡ್ಯಾರ ನೋಡ್ರಿ. ಸುತ್ತಮುತ್ತಲು ಗಾರ್ಡನ್ ನೋಡ್ಬೋದು. ಗಾರ್ಡನ್ ಒಳಗ ಈ ತರ ಭಾಗ್ಯವಂತಿ ದೇವಿ ಸ್ಟ್ಯಾಚು ಮಾಡ್ಯಾರ ನೋಡ್ರಿ ದೊಡ್ಡದಾಗಿ. ಆ ಕಡೆ ಈ ಕಡೆ ಡೊಳ್ಳು ಬಾರ್ಸೋದು ನಗಾರಿ ಅದ್ಭುತವಾಗಿ ಅದ ನೋಡ್ರಿ ದೃಶ್ಯ ನೋಡ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಭಾಗ್ಯವಂತಿ ದೇವಸ್ಥಾನದಲ್ಲಿರ್ತಕ್ಕಂತಹ ಆ ಗಾರ್ಡನ್ ಅಲ್ಲಿ ಆ ತಾಯಿಯ ಪ್ರತಿಮೆಯನ್ನು ಎಷ್ಟು ದೊಡ್ಡದಾಗಿ ಮಾಡ್ಯಾರ ನೋಡ್ರಿ. ಈ ದೇವಸ್ಥಾನ, ಈ ಮಹಾಶಕ್ತಿ, ಅದ್ಭುತ ಅದೃಷ್ಟ ದೇವತೆಯ ದರ್ಶನ ನಿಮ್ಗೇನಾದ್ರೂ ಆ, ಮನಸ್ಸಿಗೆ ಆನಂದ ಕೊಟ್ಟದ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಆ, ಯಾರ್ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತಿರಲ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆ ಭಾಗ್ಯವಂತಿಯ ಮಹಿಮೆಯನ್ನು ತಾವು ಸಹ ಅನಿಸಿಕೆಯಲ್ಲಿ ತಿಳಿಸ್ಬೋದು. ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.